ಹಿಂದೂಗಳ ಹತ್ಯಾಕಾಂಡದ ಬಗ್ಗೆ ಸಚಿವರ ಡಬಲ್ ಸ್ಟ್ಯಾಂಡರ್ಡ್ ಮಾತು. ದೇಶದಲ್ಲಿ ಬೇಹುಗಾರಿಕೆ ಫೇಲ್ಯೂರ್ ಇದೆ, ಮೊದಲೆಲ್ಲ ಅಂತೆ ID card ನೋಡಿ ಗುಂಡು ಹೊಡೆದ್ರು ಅಂತಾರೆ. ನೋಡಿ, RB Timmapur ಹೇಳಿಕೆ ಇದು ಬಹಳ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಡಬಲ್ ಸ್ಟ್ಯಾಂಡರ್ಡ್ ಇದು. ನಿನ್ನೆ ಒಂದು ಹೇಳ್ತಾರೆ, ಇವತ್ತೊಂದು ಹೇಳ್ತಾರೆ, ಉಲ್ಟಾ ಹೊಡೆದು ಬಿಡ್ತಾರೆ. ಅದೇನಾದರೂ ಮತ್ತು ವಿರೋಧ ಆಗ್ಬಿಟ್ರೆ. ಬೇಹುಗಾರಿಕೆ ಫೇಲ್ಯೂರ್ ಇದೆ ಮೊದಲೆಲ್ಲ ಅಂತೆ ID card ನೋಡಿ ಗುಂಡು ಹೊಡೆದ್ರು ಅಂತಾರೆ. ಉಗ್ರರು ಮುಸ್ಲಿಮರನ್ನ ಕೊಂದಿಲ್ವಾ ಅಂತ RB Timmapur ಪ್ರಶ್ನೆಯನ್ನ ಮಾಡಿದ್ದಾರೆ. ಉಗ್ರ ಹತ್ಯೆಗೂ ರಾಜಕೀಯ ಲೇಪ ಹಚ್ಚಿದ್ದಾರೆ ಸಚಿವ ತಿಮ್ಮಾಪುರ. ದೇಶಕ್ಕೆ ಗಂಡಾಂತರ ಬಂದಾಗ ನೋವನ್ನ ವ್ಯಕ್ತಪಡಿಸಬೇಕು, ಅದು ಬಿಟ್ಟು ಹಿಂದೂಗಳನ್ನೇ ಹುಡುಕಿ ಕೊಂದ್ರು ಅಂತಾರೆ. ಮೃತ ಮಂಜುನಾಥ್ ಪತ್ನಿಯೇ ಮುಸ್ಲಿಂ ಸಹಾಯದ ಬಗ್ಗೆ ಹೇಳಿದ್ದಾರೆ ಅಂತ RB Timmapur ಹೇಳಿದ್ದಾರೆ.
ಬದುಕಿಸ್ತಕ್ಕ ಮುಸ್ಲಿಮ ನೋಡಿ, ಆಘಾತಕ್ಕೆ ಈಡಾಗಾದಾಗ ಮನುಷ್ಯ ಸಹಜವಾಗಿ ಇದನ್ನು ತಪ್ಪಿರ್ಬೋದು. ನೋಡಿದಾಗ ಎಷ್ಟು ಮುಸ್ಲಿಂ ಯುವಕರು ಹಿಂದೂಗಳನ್ನ ರಕ್ಷಣೆ ಮಾಡಿದ್ರು. ನಾನು ತಿಳಿದಂಗೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಮತ್ತೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಒಬ್ಬ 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 ಮಿಲ್ಟ್ರಿ ಮನುಷ್ಯನ ಮುಸ್ಲಿಂ ಯಾಕೆ ಅವ ಹೇಳು ತಪ್ಪು ಹೇಳಿದನ? ಯಾರ ನೀವು ಹೊಡೆದು ಓಡಿ ಹೋಗ ಜಾತಿ ಕೇಳ್ಕೊಂಡು ಹೊಡ್ಯೋಕ್ಕಾಗತ್ತೇನ? ನೀನೇ ಪ್ರಾಕ್ಟಿಕಲ್ ಯೋಚನೆ ಮಾಡಿ. ಹೊಡ ಬಿಡ ಬಿಡ ಹೊಡಿತಾನೆ, ಓಡಿ ಹೋಗ್ತಾನೆ. ಅವ್ನು ನಿಂತ್ಕೊಂಡು ಕೇಳಿ ಹೊಡೆಯಟ್ಟು ವ್ಯವಧಾನ ಯಾರಿಗಿರೋದು? ಅವರೇ ಹೇಳಿದರು, ಇವತ್ತು ನನ್ನ ಮಗನ್ನ ನನ್ನ ಬದುಕಿಸ್ತಕ್ಕ ಮುಸ್ಲಿಮ. ನೋಡಿ, ಆಘಾತಕ್ಕೆ ಈಡಾಗಾದಾಗ ಮನುಷ್ಯ ಸಹಜವಾಗಿ ಇದನ್ನು ತಪ್ಪಿರ್ಬೋದು. ನೋಡಿದಾಗ ಎಷ್ಟು ಮುಸ್ಲಿಂ ಯುವಕರು ಹಿಂದೂಗಳನ್ನ ರಕ್ಷಣೆ ಮಾಡಿದ್ರು. ನಾನು ತಿಳಿದಂಗೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಮತ್ತೆ ಮುಸ್ಲಿಮ್ನ ಯಾಕೆ ಕೊಂದ್ರು? ಒಬ್ಬ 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 ಮಿಲ್ಟ್ರಿ ಮನುಷ್ಯನ ಮುಸ್ಲಿಂ ಯಾಕೆ ಅವ ಹೇಳು ತಪ್ಪು ಹೇಳಿದನ? ಯಾರ ನೀವು ಹೊಡೆದು ಓಡಿ ಹೋಗ ಜಾತಿ ಕೇಳ್ಕೊಂಡು ಹೊಡ್ಯೋಕ್ಕಾಗತ್ತೇನ?